ಏನು ತಂದಿ ಗಿಫ್ಟ್? ಏನು ತಂದಿ?
ತಂದಿನಕ್ಕ ಗಿಫ್ಟ್. ಗಿಫ್ಟ್ ತರ್ಲಾರ್ದೆ ಬರ್ತೇನೆ ತಂದಿನ ತಡಿ, ಕೊಡ್ತೀನಂತ. ತಗೋಕ ಗಿಫ್ಟ್, ಬಿಚ್ಚಿ ನೋಡು, ಓಪನ್ ಮಾಡಿ ನೋಡಿ, ಏನೈತೆ ನೋಡಕ್ಕ ಇದ್ರಾಗ.
ಏನು ತಂದಿ, ಏನು ತಂದಿ ಇದ್ರಾಗ? ನೋಡ್ತೀನಿ ತಡಿ, ಬಿಚ್ಚಾತೀನಿ. ಹೈ, ವೆನಿಟಿ ಬ್ಯಾಗ್ ತಂದಿ? ಎಷ್ಟು ಚಂದ ಐತಲ್ಲ ಇದು, ಭಾಳ ಚಲೋ ಐತೆ. ನಂಗಂತೂ ಭಾಳ ಇಷ್ಟ ಆತ.
ಅಕ್ಕ, ಇದು ನಂದ ರೊಕ್ಕ, ನನ್ನ ರೊಕ್ಕದ್ಲೇನೆ ತಂದೀನಿ ನಾನು. ನಾನು ಕಾಲೇಜ್ ಮುಗಿದ್ಕೆ ಅಲ್ಲಿ ಒಂದು ಕಡೆ ಪಾರ್ಟ್ ಟೈಮ್ ಜಾಬ್ ಹೊಂಟಿದ್ದೆ, ಅದ ರೊಕ್ಕದಾಗ ತೊಗೊಂಬಂದಿನಿ ನೋಡಕ್ಕ. ಚಲೋ ಐತಕ್ಕ, ನಿಂಗೆ ಇಷ್ಟ ಆತ? ಹ್ಞೂ.
ಹಾಂ, ನಿನ್ನ ರೊಕ್ಕದಲ್ಲೇ ತಂದಿ ಖರೇನಾ? ಭಾಳ ಚಲೋ ಐತಿ, ಭಾಳ ದೊಡ್ಡನಾಗ್ಬಿಟ್ಟು ಬಿಡಿ. ಭಾಳ ಚಲೋ ಐತಪ್ಪ. ಅಯ್ಯ, ಎಷ್ಟು ಚಂದ ಬ್ಯಾಗ್ ತಂದ ನೋಡಿವ. ಹಾಂ, ದೊಡ್ಡವನಾಗಿ ಬಿಡ್ಲಾ? ಚಲೋ ತಂದು, ಚಂದ ಐತಿ ಬಿಡ್, ಚಂದ ಐತಿ. ರಾಕಿನ ಎಂತ ಚಂದ ಐತಲ್ಲ ಅದು, ಚಂದ ಐತಿ. ಅಯ್ಯೋ ಶಿವನೇ, ನಮ್ಗೆ ಯಾರಿಗಾರು ಕಟ್ಬೇಕಂದ್ರೆ ನಮ್ಗೆ ಅಣ್ಣ ಇಲ್ಲ, ತಮ್ಮ ಇಲ್ಲ. ನಮ್ಗೆ ಯಾರು ಕೊಡಿಸ್ಬೇಕು, ಯಾರು ಮಾಡಬೇಕು? ಅಕ್ಕಗೆ ಎಂತ ಚಂದ ಬ್ಯಾಗ್ ತಂದು ಕೊಟ್ಟಿಯಲ್ಲ, ಭಾಳ ಚಲೋ ಆತ್ ಬಿಡಪ್ಪ, ಭಾಳ ಚಲೋ ಆತು. ಭಾಳ ಚಲೋ ಆತಲ್ಲ. ಕಟ್ಟೋದು ಮುಗಿತನ ಅದು ರಾಖಿ? ನಮಗಂತೂ ಯಾರಿಲ್ಲ ನೋಡಿ, ಕಟ್ಟಿಸ್ಕೊಳೋರು ಯಾರಿಲ್ಲ, ಏನಿಲ್ಲ. ನಾವಿಬ್ಬರ ಅಕ್ಕ ತಂಗಿ ಇಬ್ಬರ ಅದೇವಿ, ಯಾರಿಲ್ಲ ನಮಗೆ. ಈ ರಕ್ಷಾ ಬಂಧನ. ಅಣ್ಣ, ನಂಗೇನು ತಂದಿ?
ನಾನು ಏನರ ತರ್ಬೇಕು ಅನ್ಕೊಂಡೆ ಕಾವಿ, ಆದ್ರೆ ನಿನಗೆ ನಾ ತಂದಿದ್ದು ಇಷ್ಟ ಆಗಲ್ಲ. ಅದಕ್ಕೆ ರೊಕ್ಕ ತಗೋ, ನಿಂಗೆ ಏನು ಬೇಕಲ್ಲ ಅದು ತಗೋ. ಇದೇನ್ರ ಸಾಲಿಲ್ಲ ಅಂದ್ರೆ ನಂಗೆ ಫೋನ್ ಮಾಡಿ ಇನ್ನೂ ಕೇಳಿ, ನಾ ಕೊಡ್ತೀನಿ, ಆಯ್ತಾ? ಏನು ನೋಡು, ಏನು ಸೀರೆ ತೊಗೊಂತಿ, ಏನು ತೊಗೊಂತಿ ನೋಡಿ, ನಿನ್ನ ಇಷ್ಟ. ಡ್ರೆಸ್ ತೊಗೊಂತಿದ್ರೆ ಡ್ರೆಸ್ ತಗೋ, ಏನಾದ್ರು ತಗೋ, ಆಯ್ತಾ?
ಹ್ಞೂ, ಸರಿ ಅಣ್ಣ, ತಗೊತೀನಿ. ಹಂಗಂದ್ರೆ ನಾನು ಸ್ವಲ್ಪ ಶಾಪಿಂಗ್ ಹೋಗ್ತೀನಿ, ಅವಾಗ ಕರ್ಕೊಂಡು. ಏನು ತಗೊಲಿ? ಅಲ್ಲೇ ಹೋಗಿ ನೋಡ್ತೀನಿ, ಅಲ್ಲೇ ಏನು ಚಲೋ ಇರ್ತೈತಲ್ಲ ಅದು ತೊಗೊತೀನಿ. Thanks ಅಣ್ಣ.
ಸ್ವಾತಿ, ಏನಾತ್ಲಿ? ಬಂದಾಗಿಂದ ನೋಡಾತೀನಿ, ಬರೀ ಸರಿ ಮಾತಾಡೋವಿಲ್ಲಲ್ಲ, ಏನಾತು?
ಏನಿಲ್ಲ, ಹಂಗೆ ಸ್ವಲ್ಪ ಕೆಲಸ ಇತ್ತ, ಅದಕ್ಕೆ. BP ಗುಳಿಗೆ ಕೊಟ್ರಿ ನಿನ್ನೆ?
ಹಾಂ, ಖಾಲಿ ಆಗಿತ್ತಂತ ತೊಗೊಂಡೋಗಿ ಕೊಟ್ಟು ಬಂದೆ BP ಗುಳಿಗೆ. ನಿನ್ನೆನ ಹೋದೆ, ಹಂಗೆ ಮುಂಜಾನೆ ರಾಖಿ ಕಟ್ಟಿಸ್ಕೊಂಡು ಹಂಗೆ ಬಂದೆ. ನೀನು ನೋಡಿದ್ರೆ ಬ್ಯಾಸರ ಇದಕ್ಕೆ ಮಾಡ್ಕೊಂಡು ಹೇಳೋ ಅಲ್ಲಿ ಏನಿಲ್ಲ, ಆ ಕಡೆ ಹೊರಡು ಕುಂತು ನಿಂತ್ಬಿಟ್ಟು ಏನೋ ಗೊತ್ತಾಗೋದು ನಂಗಂತೂ.
ಏನಿಲ್ಲ ಹಂಗೆ. ಹಾಂ, ಅದು ಊರಿಗೆ ಹೋಗಿದ್ದಾಗ ನಿಮ್ಮ ಫ್ರೆಂಡ್ ಮೊನಾಲಿಸಾ ಭೇಟಿಯಾಗಿದ್ಲಲ್ರಿ? ಆಕಿ ಎಲ್ಲಿರ್ತಾಳ್ರಿ?
ಅಕ್ಕಿ ಎಲ್ಲಿರ್ತಾಳೆ ನಂಗೇನು ಗೊತ್ತು? ಅಕ್ಕಿನ ಅವಾಗ ಹೋಗೋ ಮುಂದೆ ಏನು ಹೇಳಿಲ್ಲ ಅವ್ರು ಎಲ್ಲಿರ್ತಾರೆ ಅಂತೇಳಿ. ಅದು ಅಂದ್ರೆ ನೀ ಯಾಕೆ ಕೇಳಾತಿ? ನಿಂಗೆ ಗೊತ್ತದಾರೇನು ಮತ್ತೆ ಅವ್ರು ಎಲ್ಲಿರ್ತಾರೆ ಅಂತೇಳಿ? ಮತ್ತು ಅವನ ಆಕಿ ಗಂಡ ಪ್ರವೀಣ್ ನಿಂಗೂ ಫ್ರೆಂಡ್ ಅಲ್ಲ, ನಿಂಗೆ ಗೊತ್ತಿಲ್ಲ ಏನು?
ಅಯ್ಯೋ ಇಲ್ರಿ, ನಾನು ಅಲ್ಲಿಂದ ಬಂದ್ಮೇಲೆ ನಾ ಏನು ಮಾತಾಡಿಲ್ಲ, ನನಗೂ ಗೊತ್ತಿಲ್ಲ. ನಾನು ಹಂಗೆ ಸಹಜ ಕೇಳಿದೆ ನಿಮಗೆ. ಅಂದ್ರೆ ಅಲ್ಲಿ ಬಂದಿದ್ರಲ್ಲ, ಚಲೋ ಅನ್ನಿಸ್ತು, ಎಂಜಾಯ್ ಆತಲ್ಲ ಅದು ಹಂಗೆ ಏನಾರ ಮನೆಗೆ ಕರೆಸಿ ಊಟಕ್ಕೇನಾದರೂ ಇಲ್ಲೇ ನಮ್ಮ ಈಗ ಇಲ್ಲೇ ಅದನಲ್ಲ ನಮ್ಮ ಮಮ್ಮಿ ಮನ್ಯಾಗ. ಸೊ ಹಾಗಾಗಿ ಅವ್ರಿಗೆ ಹಾಗೇನಿಲ್ಲ ರೀ, ಇಲ್ಲೇ ಒಂದಿನ ಊಟಕ್ಕೆ ಕರೆಸ್ಬೇಕಂತ ಕೇಳಿದೆ. ಹಂಗೆ ಎಲ್ಲದಾರೇನು ನಿಮಗೇನಾರ ಗೊತ್ತದಾರೇನ ಅಂತೇಳಿ ಕೇಳಿದೆ. ಅದು ಹಂಗೆ ಮತ್ತು ಅಲ್ಲಿ ಹೋದ್ರೆ ಅತ್ತೆಯವ್ರ ಅತ್ತಿ ಕಡೆ ಅತ್ತೆ ಮನೆಗೆ ಹೋದ್ರೆ ಅಂದ್ರೆ ಅಲ್ಲೆಲ್ಲ ಕರೆಸಿ ಉಣ್ಸೋಕ್ಕಾಗೋದಿಲ್ಲಲ್ಲ. ಇಲ್ಲಾದ್ರೆ ನಮ್ಮ ಅವ್ರ ಮನೆ ಆಕೈತಿ, ನನಗೇನೋ ಫ್ರೀಡಮ್ ಇರುತ್ತೆ, ಅಲ್ಲಾದ್ರೆ ಹಂಗಿರಲ್ಲ. ಹಾಗಾಗಿ ಕೇಳಿದೆ ಅಷ್ಟೆ, ಮತ್ತೇನಿಲ್ಲ. ನೀವೇನು ಅನ್ಕೊಂಡ್ರಿ?
ಆ ಊಟಕ್ಕೆ ಹಾಂ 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 ಕರೆಸ್ಬೋದು. ಆ ಫೋನ್ ನಂಬರ್ ಐತಲ್ಲ ಅವ್ರು, ಆಕಿದ ಫೋನ್ ನಂಬರ್ ಐತಿ. ನಾ ಬೇಕಂದ್ರೆ ಕಾಲ್ ಮಾಡಿ ಕೇಳ್ತೀನಿ ಏನಂತ. ಕರ್ಸೋನೇನು ಇಲ್ಲ ಹಂಗಂದ್ರೆ ಊಟಕ್ಕೆ? ಚಲೋ ಐಡಿಯಾ ಐತೆ ನಾವು ಅಲ್ಲ. ಕರ್ಸ್ಬೋದು, ಹಂಗೆ ಮಾಡೋಣ ತಗೋ. ಸಂಡೇ ಸಂಡೇ ಕರ್ಸೋನ್ ತಗೋ.
ಸರಿ ರೀ, ಹಂಗೆ ನಮ್ಮ ಆಂಟಿದು ಮದ್ವೆ ಫಿಕ್ಸ್ ಆತಲ್ಲ, ಅವ್ರ ಮದ್ವೆ ದಿನಾನು ಇನ್ವೈಟ್ ಮಾಡೋಣಂತ, ಕರೆಯೋಣಂತ. ಸರಿ ಆಯಿತಾ? ಸರಿ, ಊಟಕ್ಕೆ ಹಚ್ತೀನಿ ಬರ್ರಿ. ಹೊಟ್ಟೆ ಹಸ್ತೈತನ ನಿಮಗೆ, ಭಾಳ ಹೊತ್ತಾತು ಇಲ್ಲೇ ಮಾತಾಡ್ಕೊಂಡು ನಿಂತೀರಿ. ಊಟಕ್ಕೆ ಹಚ್ತೀನಿ ಬರ್ರಿ. ಗೀತಕ್ಕ, ಅಕ್ಕ, ಏನ್ಲೇ ಹಂಗೆ ಒದರ್ತಿಲ್ಲ ಒಂದ ನಮೂನಿ? ಏನದು, ಏನಾತ, ಏನು ಕಂಬಿತ್ತು? ಮುಂಜಾಲಿಂದ ಕೆಲಸ ಹಂಗೆ ಮೇಲೆ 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 ಕೆಲಸ ಹಂಗೆ ಬಿದ್ದಾವು. ನೀನಾರ ಏನೋ ಒಂದು ಕೆಲಸ ಮಾಡೋಕ್ಕೆಲ್ಲ ಬಿಡಕ್ಕೆಲ್ಲ, ಏನು ಮದುಮಗಳಾಗಿ ಅಂತೇಳಿ ಎಷ್ಟು ನಾಟಕ ಮಾಡಾತಿ. ಇನ್ ಕಡ್ಡಿ ತೆಗೆದಿತ್ತ ಗಿಡವಲ್ಲಿ. <laughs> ಅದಕ್ಕ ಇದು ಹಾಲು ಬಿಸಿ ಮಾಡಿ ಏನಕ್ಕ, ಏನು ನಾ ಮಾಡ್ಲೆ? ಹಾಂ, ಹಾಲೆ. ಮುಂಜಾನೆ ಹಾಲು ಬಂದೈತಿ, ಇನ್ನೂ ಮಠ ಕಾಸ್ಲಾರ್ದ ಹಂಗ ಇಟ್ರು ಇರ್ತಾವನ, ಓಡೇನಿಲ್ಲ, ತಡಿತಾವನ, ಹೊಡೆದ ಹೊಕ್ಕಾವು. ಈಗ ಕೇಳಾತಾಳಿ ಹಾಲು ಬಿಸಿ ಮಾಡಿ ಏನಕ್ಕ, ನಾ ಮಾಡ್ಲಿ ಅಂತೇಳಿ. <laughs> ಅದ ಅಕ್ಕ, ಅದೇನ ಹಾಲಿನ ಕೆನಿ ಮತ್ತು ಬಾಳೆಹಣ್ಣು ಸಿಪ್ಪಿ ಮತ್ತು ಏನದ ಇದು ಅದು ಹಣ್ಣು ಅಲ್ವ, ಹಾಂ ಪಪ್ಪಾಯ ಹಣ್ಣಿನ ಸಿಪ್ಪಿ ಮೂರೇನ ಪೇಸ್ಟ್ ಮಾಡಿ ಮಾಸ್ಕ್ ಮಾಡಿ ಮಕ್ಕ ಹಚ್ಕೋಬೇಕಂತಕ್ಕ. ಮಕ್ಕ ಹಂಗೋ ತಳ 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 ಹೊಳಿತೈತಂತ, ಒಂದು ಕಲಿ ಇರಲ್ಲಂತ, ಆಮೇಲೆ ಗುಳ್ಳೆಲ್ಲ ಹೊಕ್ಕ ಅಂತ. ಅದಕ್ಕೆ ಹಾಲಿನ ಕೆನೆ ಬೇಕಿತ್ತು. ಹಾಂ, ಅದಕ್ಕೆ ಕೇಳಿದೆ. ಯಾವೇ ಕೇಳಿದ್ನೆ ನಿನಗೆ ಅದನ್ನೆಲ್ಲ ಹಚ್ಕೋಬೇಕಂತೇಳಿ? ಇನ್ನೂ ಹಾಲಿನ ಕೆನೆ ಹಚ್ಕೊಂತಾರ? ಹೌದು ಹಚ್ಕೊಂತಾರ, ಅದು ಗೊತ್ತೈತೆ ನನಗೆ. ಆಮೇಲೆ ಇದ್ರದ್ದು ಸಿಪ್ಪಿನೂ ಹಚ್ಕೊಂತಾರ, ಹಂಗ ಮಾರಿಗೆ ತಿಕ್ಕೊಂತಾರ. ಮೂರು ಕೂಡಿಸಿ ಅದೇನು ಮಾಡಿ ಹಚ್ಕೊಂತಿಲ್ಲ, ಅದು ಮಕ ಎಲ್ಲ ಹಾಳು ಮಾಡ್ಕೊಂಡು ಇಟ್ಕೊಂಡಿ ನೀನು. ಏನು ಗೊತ್ತಿಲ್ಲ ಯಾರು ಹೇಳಿದ್ರ ಅಂತೇಳಿ ಹೋಗಿ ಮಕಕ್ಕೆಲ್ಲ ತಿಕ್ಕೊಳೋದಲ್ಲದು. ಈಗ ಏನು ಹಚ್ಕೊಳಕ್ ಹೋಗ್ಬೇಡ ಏನೋ, ಈಗ ಮೊದ್ಲ ಚಂದ ಐತ್ ಮಕ. ಆಮೇಲೆ ನೋಡು ಮದ್ವೆ ಟೈಮ್ನಾಗೆಲ್ಲ ಮತ್ತೆ ಪುರು ಪುರು ಮಕ ಎಲ್ಲ ಉಬ್ಬಿ ಏನಾರ ಆಗಿಗಿತ್ತು. ಯಾವ್ಯಾಕೆ ಹೇಳಿದಕ್ಕೆ ನಿನಗೆ ಅದನ್ನ ಹಚ್ಕೋಬೇಕಂತ ಹೇಳಿ? ಅಕ್ಕಿ ಹಾಂ, ಆಕಿ ನಾಯಿ ಮನೆ ಕೇಳಿಲ್ಲ ಹೇಳಿದ್ದು, ಆಕಿನ ಅಂಥವೆಲ್ಲ ಹೇಳೋದು. ಅದನ್ನ ಹಚ್ಕೋರಿ, ಇದನ್ನ ಹಚ್ಕೊಂಡ್ ತಿಕ್ಕೋರಿ, ಅದನ್ನ ಮಾಡ್ಕೋರಿ, ಇದನ್ನ ಮಾಡ್ಕೋರಿ. ಮೊನ್ನೆ ಆಕಿಗೆ ಪ್ರೇಮಿಗೆ ಅದನ್ನ ಏನ ಹಚ್ಕೊಂಡು ತಿಕ್ಕೊ ಅಂತ ಹೇಳಿದ್ಲಂತ, ಆಕಿ ಹಚ್ಕೊಂಡಾಳ. ಬುರು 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 ಅಂತೇಳಿ ಎಲ್ಲ ಬರೇ ಎರಡು ಗುಳ್ಳಿ ಇದ್ದಿದ್ದು ಅಷ್ಟು ಮಕ ತುಂಬ ಗುಳ್ಳಿ ಆಗ್ಯಾವ. ಅದಕ್ಕೆ ಹಂಗೆಲ್ಲ ಯಾರು ಹೇಳ್ತಾರ ಅಂತೇಳಿ ಮಾಡಕ್ ಹೋಗ್ಬಾರ್ದು. ಯಾರು ಆ ನಾಯಿ ಮನೆಗೆ? ಹೇ, ಅಕ್ಕಿ ಕಡೆ ನಾಯಲ್ಲಿ ಮಾತಾಡ್ಬೇಕವ, ಅವ್ರ ಮನೆ ಮುಂದೆ ಹೋದ್ರು ನಾಯಿ ಓ ಅಂತೈತಿ ಹಂಗ. ಇಲ್ವಾ ಇಲ್ಲ, ನಂಗೆ ಅಕ್ಕೇನು ಹೇಳಿಲ್ ಬಿಡು, ನಂಗೊಬ್ರು ಹೇಳಿದ್ರು. ಅಕ್ಕ ಅದೆಲ್ಲ ಯಾಕಕ್ಕ ನಿಂಗ? ನಾ ಹಚ್ಕೊಳಕ್ಕೆ ಅಂದ್ರೆ ಹಚ್ಕೊಳಕಿ ಬ್ಯಾಡ್ಲೆ, ಹೇಳಿದ್ ಕೇಳ. ಆಮೇಲೆ ಏನಾರ ಆತು ನನ್ ಮುಂದೆ ಬಂದು ಯಾಕ ಅಂತ ಅತ್ತಿ ನೋಡ್, ಮತ್ತೆ ನಿನಗೆ ಹೆಂಗ್ ಮಾಡ್ತೀನಿ ನಾನು. ಮತ್ತೆ ನನ್ನ ಬ್ಯಾಗ್ ಚಲೋ ಬರ್ತಾವ ಈಗ. ಸುಮ್ಮನೆ ಇರ್ಲಿ, ನಾ ಎಂತಕ್ಕೆ ಹಾ ಹಂಗೆ ಮಾಡ್ತಿ? ಬೇಡ, ಏನು ಹಚ್ಕೊಳಕ್ ಹೋಗ್ಬೇಡ, ಏನೇನೇನೇನೇನು ಮಾಡಕ್ ಹೋಗ್ಬೇಡ. ಹಾಲಿನ ಕೆನೆ ಹೋದಿಲ್ಲ ಹಚ್ಕೊಂಡ್ ತಿಕ್ಕೊಂತಿ, ಮಕ ಚಂದ ಐತಿ, ಎಲ್ಲ ಚಂದ ಕಾಣತೈತಿ, ಏನು ಮಾಡಕ್ ಹೋಗ್ಬೇಡ. ಈಗ ಹೇಳೆ ನೋಡ್ ನಾನು. ಅಕ್ಕ ಇಲ್ಲಕ್ಕ, ಅವ್ರು ಅಂದ್ರಕ್ಕ ಅದಕ್ಕ. ಅವರು ಯಾರು? ಹಾ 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 ಹಾ, ಅದಕ್ಕನ ಸುಬ್ಬಿ. ಹಾ ಬಾರಿ ಬಿಡ ನೀನು, ನೀವು ಮಾತಾಡಿದಿಲ್ಲ.
ಓಹೋ ಹೋ ಹೋ, ಫೋನ್ ನಂಬರ್ ಎಲ್ಲ ಕೊಟ್ಟೇನು? ಯಾರು? ಹಾಂ, ನಿಮ್ಮ ಮಾವನ ಕೊಟ್ಟಿದ್ದಾನ, ಮತ್ತೆ ಯಾರು ಕೊಟ್ಟಿರ್ತಾರೆ? ಹಾಂ, ಏನು ಮಾತಾಡಿದ್ರಲ್ಲಿ?
ಅಕ್ಕ ಅದೆಲ್ಲ ಬಿಡಕ್ಕ, ನಾನಂತರೂ ಮದ್ವ್ಯಾಗ ಚಂದ ಕಾಣ್ಬೇಕು, ಅಷ್ಟು ಚಂದ ಕಾಣ್ಬೇಕು ನಾನು. ಅದಕ್ಕೆ ಏನಂದಾರ ಅವರು, ಅದನ್ನೆಲ್ಲ ಪೇಸ್ಟ್ ಮಾಡಿ ಹಚ್ಕೋ, ಅವ್ರಿಗೆ ಯಾರೇ ಹೇಳಾರಂತಕ್ಕ. ಅದಕ್ಕೆ ನಾನು ಹಚ್ಕೊಂಡು ಚಂದ ಕಾಣ್ತೀನಿ, ಎಕ್ದಮ್ ಚಂದ ಕಾಣ್ತೀನಿ. ಮೊದ್ಲು ಎಷ್ಟು ಚಂದ ದಿನ ನಾನು, ಇನ್ನೊಂದ್ ಸ್ವಲ್ಪ ಚಂದ ಕಾಣ್ಬೇಕು, ಹೌದೇನಿಲ್ಲ ನಾನು? ನಿನಗೆ ಹೊಟ್ಟಿವ್ರೇನ ಚಂದ ಕಾಣೋದಂದ್ರೆ ನಿಂಗೆ ಇಷ್ಟ ಇಲ್ಲ, ಹೌದಿಲ್ಲ?
ಅಯ್ಯ, ನನಗೆ ಯಾಕೆ ಇಷ್ಟ ಆಗಂಗಿಲ್ಲ? ನೀ ನಮ್ಮ ತಂಗಿ, ನೀ ಏನ ನಂಗೆ ಯಾರು ನಾನು ನಿನ್ನ ಮೇಲೆ ಹೊಟ್ಟೆ ಉರ್ಕೊಳಕ್ಕೆ ವಿಚಿತ್ರ ಮಾತಾಡ್ತೀವ ನೀನು, ನೋಡ್ಲೇ ಬೇಡ. ಹಾಲಿನ ಕೆನೆ ಅದಿಲ್ಲ, ಹಚ್ಕೋಬೇಕಂದ್ರೆ ಪಾರ್ಲರಿಗೆ ಹೋಗಿ ಬರಂತಿ. ಯಾಕಂದ್ರೆ ಅವ್ರಿಗೆ ಯಾರು ಹೇಳಾರನೋ ಗೊತ್ತಿಲ್ಲ, ಮತ್ತು ಅವ್ರಿಗೂ ಗೊತ್ತಿಲ್ಲ, ಅವ್ರೇನು ಮಾಡಿ ನೋಡಿದವರಲ್ಲ. ಸುಮ್ಮನೆ ಮದ್ವೆ ಟೈಮ್ನಾಗ ಹಾಗೆಲ್ಲ ಮಕ ಹಾಳು ಮಾಡ್ಕೋಬೇಡ, ಈಗ ಹೇಳತ್ತೀನಿ ನೋಡ್ನ.
ಬ್ಯಾಡಂತೀಯ? ಯಾಕ ನೀನು ಬ್ಯಾಡ ಬೇಡ ಅನ್ನತಿ, ಮತ್ತೇನಾರ ಆಗ ಏನಾರ ಆತಂದ್ರೆ ನಾನು ಏನು ಮಾಡ್ಲೇವ? ಆಯ್ತು ತಗೋ, ಹಂಗಂದ್ರೆ ಹಂಗ ಮಾಡ್ತೀನಿ. ಹಂಗಂದ್ರೆ ಪಾರ್ಲರ್ಗೆ ಹೋಗಕ್ಕೆ ನಾನು? ಸರಿ, ಪಾರ್ಲರ್ಗೆ ಹೋಗ್ತೀನಿ. ಸ್ವಾತಿ ಕರ್ಕೊಂಡು ಹೋಗಿ ಬರ್ತೀನಿ. ನೀನು ಬರ್ತೀಯನಕ್ಕ? ನೀನು ಮಾಡ್ಕೊಂಡಿಟ್ಟು ಏನಾರ ಸ್ಪೆಷಲ್ ಅದು ಮಾಡ್ಕೊಂತಿ?
ಯವ್ವ, ನನಗೇನು ಬೇಡವ ಸ್ಪೆಷಲು ಪಿಷಲು ಕುಶಲು. ನಾನು ಮೊದ್ಲ ಚಂದದಿನ, ನನಗೆ ಏನು ಬೇಡ. ನೋಡಿ ನೋಡಿ ಎಷ್ಟು ಚಂದ ಐತಿ ನನ್ನ ಮಕ, ಅಷ್ಟು ಚಂದ ಐತವ. ನಾನು ಏನಿಲ್ಲ, ಇದು ಕಡಲೆ ಹಿಟ್ಟು ಹಚ್ಕೊಂಡ ಮಕ ತಗೋತೀನಿ ನಾನು. ಅದಕ್ಕೆ ನನ್ನ ಮಕದಾಗ ನೋಡಿ ಇನ್ನೇನಿಲ್ಲ, ಅಷ್ಟು ಸ್ವಚ್ಛ ಐತೆ ನನ್ನ ಮಕ.
ಸರಿ ಆಯ್ತು ತಗೋ.
ಯವ್ವ, ಹಂಗ ನಂಗೂ ಇದ್ದಿದ್ದಿದ್ದು ಬ್ಯಾಸರ ಆಗತೈತಿ, ನಾನು ಹೊಕ್ಕೇನು ಬೇವ.
ಅಯ್ಯ, ಏನು ಮಾಡ್ತೀಯ ಹೋಗಿ ಇರು, ಇನ್ನೊಂದು ಸ್ವಲ್ಪ ದಿನ ಹಿಂಗೆ ಬಂದು ಹಿಂಗೆ ಹೊಂಟ್ರೆ ಏನು ಚಂದ ಕಾಣ್ತದ. ಹೋಗಕ್ಕೆ ಹೋಗ್ಬೇಡ, ಇರು ಇನ್ನೊಂದು 2 ದಿನ.
ಹಂಗಲ್ವಾ, ಅಲ್ಲಿನೂ ಕೆಲಸ ಮಾಡಿ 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 ಸಾಕಾಗಿರ್ತೈತೆ ಅಂತೇಳಿ ಇಲ್ಲಿ ಬಂದರೆ ಇಲ್ಲಿನೂ ಕೆಲಸ ಭಾಳ ಆಗತ್ತೈತವ. ನಾನು ಸುಮ್ಮನೆ ಅಲ್ಲೇ ಹೋಗ್ಬಿಡ್ತೀನಿ ಅತ್ತಾಗ. ನಾನು ವೈನಿ ಅದಾರ ಬಿಡ, ಒಂದೆರಡು ದಿನ ಆರಾಮಾಗಿದ್ದು ಹೋಗ್ಬೇಕಂದ್ರೆ ಹಂಗೆ ಬಿಡುವ. ಎಷ್ಟು ದಿನ ಆತು ನೋಡು ಆ ಕಡೆ ಹೋಗಿ ನಾ ಬಂದೇನಿ. ಇಲ್ಲೊಂದು ಚೆನ್ನಾಗಿ ಒಂದಿನಾರ ಮಾತಾಡ್ಯಾರ ಅವರು, ಹಂಗೆ ಹೋಗೇ ಬಿಟ್ಟಾರ. ನಂಗೆಲ್ಲ ಆಗಲ್ವ, ಸುಮ್ಮನೆ ಹೋಗ್ಬಿಡ್ತೀನಿ ತಗೋಣ. ನಿನಗೂ ಸುಮ್ಮನೆ ತರಾಸ ಮತ್ತು ಅದಕ್ಕೆ.
ಹೋದಕ್ಕೆ ಅಲ್ಲೇ ಕುಂತು ಬಿಟ್ಟಾಳ. ಮೊದ್ಲು ಒಂದು 4 ದಿನ ಊರಿಗೆ ಹೋದ್ಲ, ಊರಿಗೆ ಹೋಗಿ ಬಂದ್ಲು, ಬರೋ ಪುರ್ಸತಿಗಿಲ್ಲ, ಮತ್ತೆ ಅವ್ರ ಮನೆಗೆ ಓಡಿದ್ಲು. ಏನು ನಡ್ಸ್ಯಾರನ್ನ ನಡೆಸ್ಬಿಟ್ಟಾರ. ನನ್ನ ಮಾತು ಯಾರು ಕೇಳ್ತಾರೆ ಈ ಮನ್ಯಾಗ? ಯಾರು ಕೇಳಂಗಿಲ್ಲ. ನಾನೊಂದು ನಾಯಿ ಆಗ್ಬಿಟ್ಟಿನಿ ಈ ಮನ್ಯಾಗ. ಏನು ತಾಯಿ ಅನ್ನೋದು ಕಿಮ್ಮತ್ತು ಅವಂಗೂ ಇಲ್ಲ. ಏನೋ ನನ್ನ ಗಂಡರ ಬಿಗಿ ಇಡ್ತಾನ, ಅದು ಇಲ್ಲ. ಅವನು ತಂದಾತು ತಂದು ಇದಾತು ಅಂತೇಳಿ ಹೊಂಟು ಬಿಡ್ತಾನೆ ಹಂಗೆ ಮುಕ್ಕಳಿಗೆ ಕೈ ಒರೆಸ್ಕೊಂಡು ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ ಅಂತೇಳಿ. ತಡಿ ಬರಲಿ ಅವ್ನು ಭಾಡ್ಯ ಬರಲಿ, ಅವನಿಗೆ ಕೈ ತಗೋತೀನಿ. ಅಲ್ಲ, ಹೆಂಡತಿಗೆ ಬಿಟ್ಬಿಟ್ಟು ತಾನು ಹೊಕ್ಕಾನ ಅಲ್ಲೇ ಇರ್ತಾನ, ನಿಲ್ತಾನ ಅವನರ ಮನ್ಯಾಗ ಒಂದೆರಡು ಮಾತು ಮಾತಾಡಬೇಕು. ತಂಗಿ ಅದಾಳ ಬಂದಾಳ, ತಂಗಿ ಮಗ ಅದಾನ, ಎಲ್ಲರೂ ಕರ್ಕೊಂಡು ಹೋಗ್ಬೇಕು ಮಾಡಬೇಕು, ಏನಾರ ಐತೆ ನೋಡ ಅವ್ನು ಭಾಡ್ಯಾಗ. ಭಾಳ ಲೂಸ್ ಬಿಟ್ಟಂಗೆ ಬಿಟ್ಟಂಗೆ ಭಾಳ ಆಗೈತೆ ಅವಂದು. ಮಾಡ್ತೇನೆ ತಡಿ ಅವಂಗೂ, ಅವನ ಬರಲಿ, ಅವನಿಗೆ ಕೈ ತಗೊಂತೇನೆ ತಡಿ. ನೀ ಎಲ್ಲೂ ಹೋಗ್ಬೇಡವ. ಈಗ ಇನ್ನೊಂದೆರಡು ದಿನ ನಾವು ಸ್ವಲ್ಪ ಇಲ್ಲೇ ಸಿದ್ದಾರ ಮಠಕ್ಕೆ ಅಲ್ಲಿ ಇಲ್ಲೇ ಸ್ವಲ್ಪ ಗ್ಲಾಸಸ್ ಸಿಗೋದು ಹೋಗಿ ಬರೋಣ. ಏನ ಪಾಪ ಅವಂಗೂ ಸ್ವಲ್ಪ ಇದಾಗ್ತೈತಿ. ಬಂದು ಎಲ್ಲೂ ಕರ್ಕೊಂಡು ಹೋಗಿಲ್ಲ ನಿನ್ನ. ಹಂಗೆ ಇದಕ್ಕೂ ಪ್ಯಾಟಿಗೆ ಹೋಗಿ ಸೀರೆ ಪಾರಿ ತೊಗೊಂಬರೋಣಂತ ಮತ್ತೆ ನಿಂಗೆ.
ಹಂಗಂತ್ಯಾವ? ಹಂಗಾರೆ ಆಯ್ತು ತಗೋಬಿ.
ಯವ್ವ, ಇದು ಇವತ್ತು ರೊಟ್ಟಿ ಬ್ಯಾಡ ಮೇ, ನಂಗೆ ರೊಟ್ಟಿ ತಿನ್ನಂಗೆ ಆಗೋಲ್ಲ ನಂಗೆ. ರೊಟ್ಟಿ ಅಂದ್ರೆ ನಂಗೆ ಅಷ್ಟು ಇಷ್ಟ ಇಲ್ಲ. ಇದು ಮಾಡ್ಬೇ, ಚಪಾತಿ ಮಾಡಿ, ಚಪಾತಿ ಮಾಡಿ ಪನ್ನೀರ್ ಪನ್ನೀರ್ ಮಾಡುವ. ಪನ್ನೀರ್ ನಂಗೆ ಭಾಳ ಇಷ್ಟ, ಪನ್ನೀರ್ ಮಾಡಿಬಿಡು. ನಿಂಗೆ ಬರಲಿಲ್ಲ ಅಂದ್ರೆ ನಾ ಮಾಡ್ತೀನಿ ತಗೋ. ನಾನು ಪನ್ನೀರ್ ಮಾಡ್ತೀನಿ, ನೀನು ಚಪಾತಿ ಮಾಡು. ಎಷ್ಟು ಮಾಡೋಣ ತಗೋಬೆ. ಅಷ್ಟಕ್ಕೂ ಏನಿಲ್ಲ ತಗೋಬೆ. ಬ್ಯಾಸರ ಒಂಥರ ಬ್ಯಾಸರ ಆಗತೈತಿ ಕರೆ. ನಾನು ಹೇಳ್ದಂಗೆ ಗ್ಲಾಸೋಸಿಗೆ ಮತ್ತು ಸುಧಾರ ಮಠಕ್ಕೆ ಹೋಗ್ಬರೋಣಂತ.
ರೊಟ್ಟಿ ಬ್ಯಾಡ ನಿನಗೆ. ರೊಟ್ಟ್ಯಾಗ ಶಕ್ತಿ ಇರ್ತೈತಿ. ನೀನು ನಿಮ್ಮಣ್ಣ ಏನೇನ ಬರೀ ಚಪಾತಿ ಅನ್ನ ಅನ್ನ ಅಂತೀರಿ. ರೊಟ್ಟಿ ತಿನ್ಬೇಕಂದಿಟ್ಟ ಕಸು ಬರ್ತೈತಿ. ಏನು ರೊಟ್ಟಿ ಅಂದ್ರೆ ಹಂಗ ಮಕ ತಿವೀತಿ.